ನೋಡಿ ಸ್ನೇಹಿತರೆ, ಇವರೇ ಮೈಲಾರ ಮಹದೇವಪ್ಪನವರು.
ಹ್ಞೂ
ಅವರಿಗೆ ಗುಂಡು ಬಿದ್ದಿದ್ದು ಫೋಟೋ ಇದು ಸ್ನೇಹಿತರೆ, ಬ್ರಿಟಿಷ್ ತೆಗೆಸಿಟ್ಟಿರುವಂಥ ದಾಖಲೆ ಸಿಕ್ಕಿದೆ.
ಮೈಲಾರ ಮಾದೇವಪ್ಪ ಅವರ ಮಿಸ್ಸಸ್ ಬಸಮ್ಮ ಸಿದ್ದಮ್ಮ.
ಸಿದ್ದ ಸಿದ್ದಮ್ಮ ಮಹದೇವಪ್ಪ ಮೈಲಾರ ಅವರು ಸ್ವಾತಂತ್ರ್ಯ ಯೋಧರು, ಮಾಜಿ ಶಾಸಕರು ಅವರು.
ಹ್ಞೂ
ಅದನ್ನು ಲೂಟಿ ಮಾಡೋದು, ರೈಲ್ವೆ ಹೊಡೆಯೋದು, ಪೋಸ್ಟ್ ಆಫೀಸ್ ಹೊಡೆಯೋದು, ಒಟ್ಟು ಅವ್ರಿಗೆ ಡಿಸ್ಟರ್ಬ್ ಮಾಡೋದು. ಗಾಂಧೀಜಿಯವರು ಏನು ಉಕ್ಕಿನ ಸತ್ಯಾಗ್ರಹ ಮಾಡಿದಾಗ ಸುಮಾರು ಐವತ್ತೆಂಟು ಜನ ಪೂರಾ ದೇಶದಿಂದ ಅವ್ರ ಜೊತೆಗೆ ಹೋಗಿದ್ರು. ಅದ್ರೊಳಗೆ ಮಹಾದೇವ ಮೈಲಾರಪ್ಪನೂ ಅವ್ರು ಕೊಟ್ಟಾಗಿದ್ದು. ಇದೇ ಈರಣ್ಣನ ಗುಡಿ ಒಳಗನ ಅವ್ರು ತೀರ್ಕೊಂಡಿದ್ದು. ಈ ಗುಡಿಯಲ್ಲಿ ಇಲ್ಲೇ ಇದೇ ಜಾಗದೊಳಗೆ ಅಟ್ ಎ ಟೈಮ್ ಒಂದೇ ಟೈಮ್ನಾಗನ ಒಂದೇ ಬಂದೂಕಿನಿಂದ ಮೂರು ಮಂದಿಗೂ ಫೈರ್ ಆಗಿದ್ದು. ಒಬ್ಬನ ಪೊಲೀಸ್ ಹೊಡೆದಾನ.
ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾ.
ಸರ್, ಕೊರಡೂರಲ್ಲಿ ಕೊರಡು ಕೊರಡೂರು ಅದೇ ಆಶ್ರಮ.
ಆ ಲಾರಿ ನಿಂತತ್ ನೋಡ್ರಿ ಅಲ್ಲಿ.
Okay, thank you.
Gum ರೀ ಸರ, ಜಳ
ಗಮ್ ಅಂದ್ರೆ ಜಳ ಅಂದ್ರೆ ಬಿಸಿಲು. ಏನೋ ಮೈ ಮೇಲೆಲ್ಲ ಸುಟ್ಕೊಂಡ್ಬಿಟ್ಟಿದ್ರೆ ಬಾಸುಂಡೆ ಬಂದಂಗೆ.
ಆಗಲೇ ಎತ್ತಾದೈತ್ರಿ ಅದು.
ಎತ್ತು ಕೂತಿರೋದು, ಎತ್ತು ಕೂತಿದ್ರು ನಕ್ಕೊಂಡು ಆರಾಮಾಗಿದ್ದೀರಾ.
ಏನ್ ಮಾಡಕ್ರಿ?
Thank you uncle. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇರುವಂಥದ್ದು ಸ್ನೇಹಿತರೆ ಕೊರಡೂರು ಊರಿನ ಬೋರ್ಡ್ ಸ್ನೇಹಿತರೆ. ಇದು ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಸ್ನೇಹಿತರೆ. ಇಲ್ಲಿ ಸ್ನೇಹಿತರೆ ಕರ್ನಾಟಕದ ಒಬ್ಬ ವೀರ ಸ್ವತಂತ್ರ ಸೇನಾನಿಯ ಬದುಕನ್ನು ನಾವು ತಿಳ್ಕೊಳ್ಳೋಕ್ಕೆ ಅಂತ ಪ್ರಯತ್ನ ಮಾಡೋಕ್ಕೆ ಬಂದಿದ್ದೀವಿ ಸ್ನೇಹಿತರೆ. ಬನ್ನಿ, ಯಾರವರು ಮುಂದೆ ತಿಳ್ಕೊಳ್ಳೋಣ. ಮುಂದೆ ರೋಚಕವಾದ ಒಂದು ಮಾಹಿತಿ ಇದೆ, ಅಲ್ಲಿ ನೋಡೋಣ. ಕರ್ನಾಟಕದ ಈ ವೀರ ಸ್ವತಂತ್ರ ಸೇನಾನಿ ಭಾರತದ ಸ್ವತಂತ್ರ ಸಂಗ್ರಾಮಕ್ಕೆ ಕೊಟ್ಟಂಥ ಕೊಡುಗೆ ಏನು, ಮಾಡಿದಂಥ ತ್ಯಾಗ ಏನು, ಆ ಹುತಾತ್ಮನ ಕಥೆ ಏನು ಕೇಳೋಣ. ಸ್ವಾಗತ ನಿಮಗೆ ಹಾವೇರಿ ಜಿಲ್ಲೆಗೆ, ಕೊರಡೂರಿಗೆ. ಬನ್ನಿ
ಭಾರತಾಂಬೆ ನಿನ್ನ ಜನ್ಮದಿನ.
ಸ್ನೇಹಿತರೆ, ನೀವು ನೋಡ್ತಿದ್ದೀರಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಹುತಾತ್ಮ ಮೈಲಾರ ಮಹಾದೇವಪ್ಪನವರ ಗ್ರಾಮ ಸೇವಾಶ್ರಮವನ್ನು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ ಸಾವಿರದ ಒಂಬೈನೂರ ಮೂವತ್ತೈದು ಮೂವತ್ತಾರರಲ್ಲಿ. ಇಲ್ಲಿ ನಮ್ಮ ಮೈಲಾರ ಮಹದೇವಪ್ಪನವರು ಇದ್ರು ಅಂತ ಹೇಳ್ತಾರೆ ಸ್ನೇಹಿತರೆ.
ನಮ್ಮದು ಶೋಭಾ ಅಶೋಕ್ ಸೌನೂರ್ ಅಂತ, ಊರು ಕೊರಡೂರು.
ಇದು ಏನ್ ಜಾಗ ಇದು?
ಇದು ಮೈಲಾರ ಮಾದೇವಪ್ಪನ ಜಾಗ. ಅವರು ಬಂದು ಇಲ್ಲಿ ಉಳ್ಕೊಂಡು ಹೋಗಿದ್ರು ಅಂತ ಹೇಳ್ತಾರೆ ನಮ್ಮೂರವರೆಲ್ಲ.
ಅಂದ್ರೆ ಇಲ್ಲಿ ಮೈಲಾರ ಮಹಾದೇವ ಮಹದೇವಪ್ಪನವರು ಇದ್ದು ಇಲ್ಲಿ ಚರ್ಕ ನೂಲ್ತಾ ಇದ್ರು ಅಂತ ಹೇಳ್ತಾರಲ್ಲ, ಹೌದಾ?
ಹೌದಾ?
ಈಗ ಮೈಲಾರ ಮಹದೇವಪ್ಪನವರ ಒರಿಜಿನಲ್ ಫೋಟೋ ಅಮ್ಮ ತೋರಿಸ್ತಾರೆ ನಮಗೆ. ಒರಿಜಿನಲ್ ಫೋಟೋ ಕೊಡಿ, ಇದನ್ನ ಇಟ್ಕೋತೀನಿ.
ಹ್ಞೂ ಬುತ್ತಿ ಊಟ ಮಾಡಿ.
ಏನಿದು? ಓ, ರೊಟ್ಟಿ ಎಣ್ಣೆಗಾಯಿ ಮಾಡಿದ್ದೀರಾ, ಸಖತ್ತಾಗಿದೆ.
ಹ್ಞೂ ತಿನ್ನಿ.
ಬೇಡಿ ಬೇಡಿ ಬೇಡಿ. ಲೈಟ್ ಇಲ್ವಾ?
ಇದು ನಡುವಿರೋದು ಮೈಲಾರ ಮಾದೇವಪ್ಪ.
ಇವರು ಅವ್ರ್ಯಾರು?
ಹ್ಞೂ ತಿರ್ಕಯ್ಯ ಮಡಿವಾಳ.
ವೀರಯ್ಯ ಹಿರೇಮಠ, ಇವ್ರು ಇನ್ನೊಬ್ರು.
ತಿರ್ಕಯ್ಯ ಮಡಿವಾಳ.
ಅಯ್ಯೋ, ಕಟ್ಟೆ ಆಗ್ಬಿಟ್ಟಿದೆ ಇದು.
ಹ್ಞೂ
ಆದ್ರೆ ಅವಾಗ ಬ್ರಿಟಿಷರು ಗುಂಡಾರಿಸಿ ಮೂರು ಜನ ಸಾಯಿಸಿದ್ದಾರೆ.
ಹಾಂ ಹಾಂ ಹ್ಞೂ
ನೋಡಿ ಸ್ನೇಹಿತರೆ, ಇವರೇ ಮೈಲಾರ ಮಹದೇವಪ್ಪನವರು. ಅವರಿಗೆ ಗುಂಡು ಬಿದ್ದಿದ್ದು ಫೋಟೋ ಇದು ಸ್ನೇಹಿತರೆ, ಬ್ರಿಟಿಷ್ ತೆಗೆಸಿಟ್ಟಿರುವಂಥ ದಾಖಲೆ ಸಿಕ್ಕಿದೆ.
ಮೈಲಾರ ಮಾದೇವಪ್ಪ ಅವರ ಮಿಸ್ಸಸ್ ಬಸಮ್ಮ ಸಿದ್ದಮ್ಮ.
ಸಿದ್ದ ಸಿದ್ದಮ್ಮ ಮಹದೇವಪ್ಪ ಮೈಲಾರ ಅವರು ಸ್ವಾತಂತ್ರ್ಯ ಯೋಧರು, ಮಾಜಿ ಶಾಸಕರು ಅವರು.
ಹ್ಞೂ ಹ್ಞೂ ಹಾಂ ನಾವೆಲ್ಲ ಚೆನ್ನಾಗಿ ಬರಬೇಕು ಟಿ ವಿಯಲ್ಲಿ.
ಓ, ಶಾಸಕರಾಗಿದ್ರು ಅವರು. ಜೊತೆಗೆ ನೀವು ಸ್ನೇಹಿತರೆ ಫೋಟೋ ನೋಡ್ತಾ ಇದ್ರೆ ನೋಡಿ, ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನಡೆದ ದಂಡಿ ಸತ್ಯಾಗ್ರಹ, ದಂಡಿ ಯಾತ್ರೆ ಅಂದರೆ ಉಪ್ಪಿನ ಸತ್ಯಾಗ್ರಹ. ನಾವು ಉಪ್ಪಿಗೆ ತೆರಿಗೆ ಕಟ್ಟೋಲ್ಲ ರೀ ಅಂತ ಹೇಳಿದಂತಹ ಆ ಒಂದು ಸತ್ಯಾಗ್ರಹ ಏನಿತ್ತಲ್ಲ ಬ್ರಿಟಿಷರ ವಿರುದ್ಧ, ಆ ಚಳುವಳಿಯ ಒಂದು ಫೋಟೋ ಸ್ನೇಹಿತರೆ. ನೋಡಿ, ಗಾಂಧೀಜಿ ಇದ್ದಾರೆ, ಅವ್ರ ಸಂಗಡಿಗರೆಲ್ಲ ಇದ್ದಾರೆ. ಈ ಗುಂಪಲ್ಲಿರುವಂತಹ ತುಂಬ ಜೂನಿಯರ್ ಹುಡುಗ ನೋಡಿ ಇವರೇ, ನಮ್ಮ ಮೈಲಾರ ಮಹದೇವಪ್ಪನವರು. ಅವರು ಗಾಂಧೀಜಿಯವ್ರ ಜೊತೆಗೆ ಹೆಜ್ಜೆ ಹಾಕಿ ಮುಂದೆ ಹೋಗ್ತಿದ್ದಾರೆ. ಸೊ ಈ ಫೋಟೋ ಕೂಡ ತುಂಬ ಅನರ್ಘ್ಯವಾದ ಒಂದು ಫೋಟೋ, ಅಪರೂಪದ ಫೋಟೋ. ಬನ್ನಿ ಸ್ನೇಹಿತರೆ, ನಾವು ಮುಂದೆ ಹೋಗೋಣ ಹೊಸ ರೀತಿ ಅನ್ನೋ ಗ್ರಾಮಕ್ಕೆ. ಇಲ್ಲಿ ಸ್ವಲ್ಪ ದೂರ ಮುಂದೆ ಅಷ್ಟೇ. ಅಲ್ಲಿ ಕಂದಾಯ ಇಲಾಖೆ ಮೇಲೆ ಮೈಲಾರ ಮಹದೇವಪ್ಪನವರು ಅವ್ರ ಸಂಗಡಿಗರು ದಾಳಿ ಮಾಡೋದು ಅಂತ ಹೇಳಿ ಅವ್ರನ್ನ ಬ್ರಿಟಿಷರು ಗುಂಡಿಟ್ಟು ಕೊಲ್ತಾರೆ.
ಹಾಂ ಹಾಂ
Kalamadhyama ಅಂತ ಒಂದು ಯೂಟ್ಯೂಬ್ ಚಾನಲ್ಲು. ಸೊ ನಾವು ಕೊರಡೂರಿಗೂ ಹೋಗಿದ್ವಿ ಸರ್. ಈಗ ಕೊರಡೂರು ಮುಗಿಸ್ಕೊಂಡು ಇಲ್ಲಿ ಬಂದ್ವಿ, ಆ ಆಶ್ರಮ.
ಹ್ಞೂ ಅಲ್ಲಿ ಹೋಗಿದ್ರಿ. ಹಾಂ, ಅದು ಆಶ್ರಮ ಅದು. ಹ್ಞೂ ಹ್ಞೂ
ಸೊ ಅದಕ್ಕೆ ಯಾರು ಏನೋ ತಿಳ್ಕೊಬೇಕು ಅಂತ.
ಇಲ್ಲಿ ಬರ್ರಿ, ಎಲ್ಲ ಹೇಳ್ತಾನೆ ಬರ್ರಿ ಸ್ಟೋರಿ.
ಎಸ್,
ನನ್ನ ಹೆಸರು ಕೊಟ್ರೇಶಪ್ಪ ಚೆನ್ನಪ್ಪ ಕೋರಿ ಅಂತೇಳಿ. ನಾನು ಮಾಜಿ ಸೈನಿಕ. ನಂದು ಊರು ಇದೆ ಹೊಸರಿತ್ತಿ. ನಾನು ಸುಮಾರು ಹದಿನೆಂಟು ವರ್ಷಗಳ ಕಾಲ ಆರ್ಮಿಯಲ್ಲಿ ಸೇವೆ ಸಲ್ಲಿಸಿ ಊರಲ್ಲೇ ಇದ್ದೇನೆ. ಈಗ ಊರಲ್ಲಿ ಓನ್ಲಿ ಸೋಷಿಯಲ್ ವರ್ಕ್, ನಾನು ಯಾವುದೋ ನೌಕರಿಗೆ ಹೋಗಲಿಲ್ಲ.
ಓ
ಇದು ಏನೈತಲ್ಲ ಇದನ್ನೆಲ್ಲ ಉದ್ಧಾರ ಮಾಡಿದೆ ಇದನ್ನು. ಅಲ್ಲಿ ಬಂದ ಮೇಲೆ ನನಗೆ ಒಂದೇನು ವಿಚಾರ ಬಂತು ತಲೆಯೊಳಗೆ ಅಂದ್ರೆ, ಇದನ್ನೆಲ್ಲ ನೋಡಿದೆ, ಇಷ್ಟೆಲ್ಲ ದೇಶ ಸಲುವಾಗಿ ಪ್ರಾಣ ಕೊಟ್ಟರು ಇವರು, ಆದರೆ ಇವ್ರು ಸಲ ಇವ್ರನ್ನ ಯಾರು ಕೇರ ಮಾಡಿಲ್ಲಲ್ಲ, ಏನು ಇಲ್ಲಿ ಇಲ್ಲ ಅಲ್ಲಲ್ಲ ಅವ್ರದ್ದು ಅಂಥೇಳಿ ನನಗೆ ದುಃಖ ಆಯ್ತು.
ಹ್ಞೂ
ದುಃಖ ಆಗಿ ಒಂದು ಸಂಘ ಮಾಡಿದೆ, ಹುತಾತ್ಮ ಮಹದೇವ ಮೈಲಾರ ಯುವಕ ಸಂಘ ಅಂತೇಳಿ ಒಂದು ಸಂಘ ಕಟ್ಟಿದೆ. ಕಟ್ಟಿ ಆಮೇಲೆ ಇಬ್ಬರು ಇಲ್ಲಿ ಸ್ವಾತಂತ್ರ್ಯ ಹೋದ್ರು ನಮ್ಮೂರಾಗ ಒಂದು ಕಲ್ಲು ಬೀಸಿದ್ರೆ ಎಲ್ಲಾರು ಹೋಗಿರಿ ನೀವು, ಒಂದು ಕಲ್ಲು ಬೀಸಿದ್ರೆ ಸ್ವಾತಂತ್ರ್ಯ ಹೋದ್ರ ಮನೆ ಮ್ಯಾಗ ಬೀಳ್ತೈತೆ ಅಂದ್ರೆ ಅಷ್ಟು ಸ್ವಾತಂತ್ರ್ಯ ಹೋದ್ರ ಇಲ್ಲಿ. ಅಂದ್ರೆ ಅವ್ರು ಹೋಗ್ಯಾರ ಈಗ, ಅಷ್ಟು ಮನೆ ಅಷ್ಟು ಜನ ಇದ್ರು ಇಲ್ಲಿ.
ಹೊಸರಿತೀರಿ. ಹಾಂ, ಓ, ಏನು ಕಾರಣ ಅಷ್ಟೊಂದು ಜನ ಸ್ವತಂತ್ರ ಹೋರಾಟಗಾರರು?
ಅಂದ್ರೆ ಅವಾಗ ಹಂಗಿತ್ತಲ್ಲ ಬ್ರಿಟಿಷ್ ಮೂಮೆಂಟ್, ಅವ್ರನ್ನ ಓಡ್ಸಾಕ ಒಂದು ಅಲ್ಲಿ ಕೊಡ್ರಿಗೆ ಹೋಗಿ ಬಂದ್ರಂದಲ್ಲ, ಅಲ್ಲಿ ಆಶ್ರಮ ಮಾಡಿದ್ರು ಅವರು.
ಹಾಂ, ಹ್ಞೂ, ಯಾರು ಮೈಲಾರ ಮಹದೇವ
ಮದುವೆ ಮೈಲಾರರ ಲೀಡರ್. ಅದಕ್ಕೆ ಆಶ್ರಮ ಮಾಡಿ ಅವ್ರು ಏನು ಮಾಡ್ತಿದ್ರು, ಬ್ರಿಟಿಷರು ಒಟ್ಟು ಇಲ್ಲಿದ್ದ ಹೋಗಕ್ಕೆ ಅವ್ರಿಗೆ ತೊಂದರೆ ಮಾಡೋದು, ಅವ್ರ ಹತ್ಯೆ ಹತ್ಯೆ ವಸೂಲು ಮಾಡಿಟ್ರು, ಅದನ್ನ ಲೂಟಿ ಮಾಡೋದು, ರೈಲ್ವೆ ಹೊಡೆಯೋದು, ಪೋಸ್ಟ್ ಆಫೀಸ್ ಹೊಡೆಯೋದು, ಒಟ್ಟು ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಅಂಥ ಒಂದು ಕೆಲಸಗಳನ್ನು ಅವರು ಆಶ್ರಮ ಮಾಡ್ಕೊಂಡು ಮಾಡ್ತಿದ್ರು. ಅಂಥ ಒಂದು ಸಂದರ್ಭದೊಳಗೆ ಇದು ಇಲ್ಲೊಂದು ಚಾವಡಿ ಇತ್ತು.
ಚಾವಡಿ ಅಂದರೆ?
ಚಾವಡಿ ಅಂದ್ರೆ ಎಲ್ಲ ವಸೂಲಿ ಮಾಡಿ ಹಪ್ತೆ ವಸೂಲಿ ಮಾಡಿ ಇಡೋದು,
ಓ, ಅವ್ರು ಹಫ್ತಾ ವಸೂಲಿ ಮಾಡ್ತಿದ್ರು
ಹಪ್ತಾ ವಸೂಲಿ ಮಾಡಿ ಚಾವಡಿ ಇತ್ತಿಲ್ಲಿ. ಈ ಗುಡಿ ಒಳಗೆ ಟ್ರೆಜರಿ ಇಲ್ಲೇ ಇಟ್ಕೊಂಡಿದ್ರು ಅವರು. ಯಾರು?
ಮೈಲಾರ ಮಹದೇವಪ್ಪನವರು,
ಬ್ರಿಟಿಷರು, ಮೈಲಾರ ಮಹದೇವಪ್ಪಲ್ಲ, ಬ್ರಿಟಿಷರು ಇಟ್ಕೊಂಡು ಇಲ್ಲೊಂದು ಐದಾರು ಮಂದಿ ಪೊಲೀಸರು ಮಹಾರಾಷ್ಟ್ರದವ್ರನ್ನ ಇಟ್ಕೊಂಡಿದ್ರು.
ಬ್ರಿಟಿಷರು.
ಅವ್ರು ಇರ್ತಿದ್ರು. ಯಾಕಂದ್ರೆ ಕರ್ನಾಟಕದವ್ರು ಇದ್ರೆ ಇವ್ರಿಗೆ ಸಪೋರ್ಟ್ ಮಾಡ್ತಾರಾ ಅಂಥೇಳಿ ಮಹಾರಾಷ್ಟ್ರದವ್ರನ್ನ ಪೊಲೀಸರು ಇಟ್ಟಿದ್ರು. ಆ ಪೊಲೀಸರು ಆ ಟ್ರೆಜರಿ ಕಾಯ್ಕೊಂಡು ವಸೂಲಿ ಮಾಡೋದು ಎಲ್ಲ ನಡೆದಿತ್ತು ಇಲ್ಲಿ. ಮಹದೇವ ಮೈಲಾರದ್ದು ಒಂದೇನು ಏಮಿತ್ತಲ್ಲ, ಅವ್ರದ್ದೊಂದು ಗುರಿ, ಇವೆಲ್ಲ ಇವ್ರಿಗೆ ಡಿಸ್ಟರ್ಬ್ ಮಾಡಬೇಕು, ಇವ್ರನ್ನ ಓಡಿಸ್ಬೇಕು ಅಂತಕ್ಕಂಥದ್ದು. ಅನೇಕ ಇವು ಚಳವಳಿಗಳಿದ್ವಲ್ಮ, ಗಾಂಧೀಜಿಯವ್ರು ಏನು ಚಳವಳಿ ಹಾಕ್ತಿದ್ರು ಅವರೆಲ್ಲ ಚಳವಳಿಯನ್ನು ಆಚರಿಸ್ತಿದ್ರು. ಮೈಲಾರ ಮಾ ಗಾಂಧೀಜಿಯವರು ಏನು ಉಕ್ಕಿನ ಸತ್ಯಾಗ್ರಹ ಮಾಡಿದಾಗ ಸುಮಾರು ಐವತ್ತೆಂಟು ಜನ ಪೂರಾ ದೇಶದಿಂದ ಅವ್ರ ಜೊತೆಗೆ ಹೋಗಿದ್ರು. ಅದ್ರೊಳಗೆ ಮಹದೇವ ಮೈಲಾರಪ್ಪನೂ ಅವ್ರು ಕೊಟ್ಟಾಗಿದ್ರು. ಅವರು ಅಂಥ ಒಂದು ವ್ಯಕ್ತಿ ಇದು. ಒಂದು ದಿವಸ ಇವ್ರು ಇಲ್ಲಿದ್ದಾಗ ಇಲ್ಲಿ ಆಶ್ರಮ ಮಾಡ್ಕೊಂಡು ಅವ್ರಿಗೆ ಅದೆಲ್ಲ ಚಳವಳಿಗಳನ್ನು ಮಾಡ್ತಿದ್ರಲ್ಲ, ಇಲ್ಲೇ ಇದೇ ಹಿರಣ್ಣ ಗುಡಿ ಒಳಗನ ಅವರು ಇದೇ ಹಿರಣ್ಣ ಗುಡಿ ಒಳಗನ ಅವ್ರು ತೀರ್ಕೊಂಡಿದ್ದು.
ಹಾಂ, ಈ ಗುಡಿಲಿ?
ಈ ಗುಡಿಯಲ್ಲಿ ಇಲ್ಲೇ ಇದೇ ಜಾಗದೊಳಗೆ, ಈ ಜಾಗದೊಳಗನ ಅವ್ರು ತೀರ್ಕೊಂಡಿದ್ದು.
ಹಾಂ, ಇಲ್ಲೇ
ಇಲ್ಲೇ ರೀ, ಇಲ್ಲೇ ಒದ್ದಾಡಿ ಗುಂಡು ಹೊಡಿಸ್ಕೊಂಡ ಹೇಳ್ತಾನೆ. ಈಗ ಹೆಂಗೆ ಹೆಂಗೆ ಅಂತ ಹೇಳ್ತಾನೆ, ಹೆಂಗೆ ಅಂತ ಹೇಳ್ತಾನೆ. ಅದನ್ನು ಅವರು ಮಾರುವೇಷದಿಂದ ಅವನ್ನ ಅಟ್ಯಾಕ್ ಮಾಡ್ತಿದ್ರು. ಏನು ಹಪ್ತೆಗಳನ್ನು ಏನು ಇಟ್ಟಿದ್ರಲ್ಲ ಅವನ್ನ.
ಹಾಂ,
ಈಗ ಡೈರೆಕ್ಟ್ ಮಹದೇವ ಮಹದೇವಪ್ಪ ಆಗಿ ಬಂದ್ರೆ ಅವರು ಅವ್ರು ಮೈಲಾರ ಮಹದೇವಪ್ಪನ ಆ ಟೈಮ್ನೊಳಗೆ ಲಕ್ಷ ಗಂಟ್ಲೆ ಹಣ ಇತ್ತು ಅವ್ರನ್ನ ಹಿಡಿದು ಕೊಟ್ರಿಗೆ, ಜಿಂದಾಯ ಮುರ್ದಾ ಅಂತೇಳಿ ಬಹುಮಾನ ಇತ್ತು.
ಓಹೋ, ಹಾಂ, ಬಹುಮಾನ ಇತ್ತು.
ಇವರು ಲಗ್ನಕ್ಕೆ ಕನ್ಯೆ ನೋಡೋ ಒಂದು ವೇಷದೊಳಗೆ ಒನ್ ಒನ್ ಡೇ ಮಾರ್ನಿಂಗ್ ಅಂದ್ರೆ ಹತ್ತೊಂಬತ್ತು ನೂರ ನಲ್ವತ್ತ ಮೂರು ಏಪ್ರಿಲ್ ಒಂದರಂದು ಕನ್ಯೆ ನೋಡೋ ವರ್ಷದೊಳಗೆ ಒಂದು ಕೊಲ್ಲಾರಿ ಚಕಡಿ ಒಳಗೆ ಕನ್ಯೆ ವರ ಕನ್ಯೆ ಇರ್ತೀವಿ ಇಲ್ಲಿ ನೋಡಕ್ಕೆ ಬಂದಿದ್ರು ಅವರು.
ಹ್ಞೂ
ವರ ಒಂದು ನಾಲ್ಕೈದು ಮಂದಿ ಜನ ಕುಡ್ಕೊಂಡು ಕೊಲ್ಲಾರಿ ಚಕಡಿ ಒಳಗೆ ಅಲ್ಲಿ ದನ ಎಂಟ್ರಾದ್ರ ಅವರು. ಈ ಹತ್ಯೆ ಹೊಡ್ಯಾಕದು ಬಂದಿದ್ದು,
ಹಾಂ ಹಾಂ, ಅದೇ ಇಲ್ಲಿ ತಿಜೋರಿ ಹೊಡಿಯೋಕ್ಕೆ
ಇದು ನೋಡ್ಯಾಕ ಇದನ್ನ ಅಟ್ಯಾಕ್ ಮಾಡಕ್ಕೆ. ಏಳು ಗಂಟೆಗೆ ಯಾಕೆ ಬಂದ್ರಂದ್ರೆ, ಏಳು ಗಂಟೆ ಯಾಕೆ ಹರ್ಕೊಂಡಿದ್ರೆ ಇವರು ಏಳು ಗಂಟೆಗೆ ಹೊಳಿಗೆ ಜಳಕಕ್ಕೆ ಹೋಗೋರು ಅಷ್ಟರು.
ಸ್ನಾನಕ್ಕೆ.
ಒಬ್ರು ಇರೋರು ಇಲ್ಲಿ, ಒಬ್ಬನೇ ಇದ್ದಿಲ್ಲ ಅವ್ರನ್ನ ಅವ್ನು ಹೊಡೆದಾಗ ಒಬ್ಬನೇ ಇದ್ದ ಪೊಲೀಸ.
ಹಾಂ
ಅವರೆಲ್ಲ ಜಳಕಕ್ಕೆ ಅಲ್ಲಿ ಹೋಗಿದ್ರು. ಅವ್ರು ಬಂದರು, ಇವ್ರನ್ನ ಮೂರು ಮಂದಿ ಅದ್ರೊಳಗೆ ಉಳ್ಕೋ ಗಾಡಿ ಇದ್ದ ಮೂರು ಮಂದಿ ಅಟ್ಯಾಕ್ ಮಾಡಿದ್ರು ಇಲ್ಲಿ.
ಹಾಂ,
ಮಲ್ಯಾರ ಮದೇವಪ್ಪನ ಅದಕ್ಕೆ ಮೇನ ಅವನ ಮುಂದಿದ್ದ.
ಹ್ಞೂ,
ಇವನು ಇವ್ರು ಭಾಳ ಜನ ಅದಾರ, ನನ್ನ ಹೊಡಿತಾರ ಅಂತೇಳಿ ಪೊಲೀಸ್ ಏನು ಮಾಡ್ದ, ಆ ಮೂರ್ತಿ ಐತಲ್ಲ, ಆ ಮೂರ್ತಿ ಹಿಂದ್ಗಡೆ ಬಂದೂಕು ತೊಗೊಂಡು ನಿಂತ್ಕೊಂಡ.
ಆ ಮೂರ್ತಿ ಯಾವಾಗಲೂ ಇತ್ತು, ಈ ದೇವಸ್ಥಾನ ಯಾವಾಗಲೂ ಇತ್ತು.
ಹಾಂ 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 ಇದು ಒಳ ಹಳೇದ ಗುಡಿ ಇದು, ಈಗ ಸ್ವಲ್ಪ ರಿಪೇರಿ ಮಾಡೀವಿ. ನಿಂತ್ಕೊಂಡು ಇವ್ರು ಯಾವಾಗ ತೀರಾ ಟ್ರೆಜರಿಗೆ ಕೈ ಹಾಕಿದ್ರೆ ಅವಾಗ ಮೈಲಾರ ಮಹದೇವಪ್ಪ ಫೈರ್ ಮಾಡ್ತೀವ ಪೊಲೀಸ.
ಹಾಂ,
ಫೈರ್ ಮಾಡಿಂದ ಮತ್ತು ಇವರು ಹಿಂದೆ ಇದ್ರಲ್ಲ, ಈ ವೀರಯ್ಯ ಹಿರೇಮಠ ತಿರ್ಕಪ್ಪ ಹೇಳಿದ್ರೆ ಮೂರು ಮಂದಿ ಇವರು ಸ್ವಾತಂತ್ರ್ಯದಲ್ಲಿ ಅಲ್ಲಿ ಮ ಇದು ಇವತ್ತು ಎಟ್ ಎ ಟೈಮ್ ಒಂದೇ ಟೈಮ್ನಾಗನ ಒಂದೇ ಬಂದೂಕಿನಿಂದ ಮೂರು ಮಂದಿಗೂ ಫೈರ್ ಆಗಿತ್ತು.
ಹ್ಞೂ,
ಒಬ್ಬನ ಪೊಲೀಸ್ ಹೊಡೆದಾನ.
ಒಬ್ಬನೇ ಪೊಲೀಸು.
ಹಾಂ, ಇವರು ಮನಸ್ಸು ಮಾಡಿದ್ರೆ ಅವನ ಪೊಲೀಸನ್ನು ಬರೀ ಹಿಜಿಗೆ ಕೊಲ್ಬೋದಿತ್ತು, ಅಷ್ಟು ಪವರ್ಫುಲ್ ಇದ್ರು ಇವರು.
ಹ್ಞೂ,
ಆದರೆ ಏನು ಮಹಾತ್ಮ ಗಾಂಧಿದು ಒಂದು ಏನು ಇತ್ತಲ್ಲ,
ಸತ್ಯ ಅಹಿಂಸೆ.
ಸತ್ಯ ವಿಷಯ ವಿಷಯ ಮಾಡಂಗಿಲ್ಲ. ಆ ರೀತಿಗೆ ಸುಮ್ಮನೆ ಹೊಡಿಸ್ಕೊಂಡು ಇಲ್ಲೇ ಅವ್ರೇನು ಹೊಡೆದ ಕೂಡಲೇ ಇಲ್ಲೇ ಒದ್ದಾಡಿ ಮೂರು ಮಂದಿನೂ ಇದೇ ಜಗದ ಸತ್ತಾರ, ಇದೇ ಜಾಗ ಅವ್ರು ಸತ್ತಿರೋದು. ಅದಕ್ಕೆ ಅಲ್ಲಿ ಅವ್ರದ್ದು ಯಾದಗಾರ ಮಾಡೀವಿ. ಅವ್ರ ಹೆಸರಲ್ಲೇ ಒಂದು ಕಲ್ಯಾಣ ಮಂಟಪ ಕಟ್ಟೀವಿ, ಮಹಾತ್ಮ ಅವ್ರದ್ದು ಸ್ವಾತಂತ್ರ್ಯ ಯೋಧರ ಸಮುದಾಯ ಭವನ ಅಂತೇಳಿ ಒಂದು ಕೋಟಿ ರೂಪಾಯಿ ಅಂದಾಜು ವೆಚ್ಚದ್ದು.
ಹಾಂ ಹಾಂ ಹಾಂ,
ಅವ್ರ ಹೆಸರಲ್ಲೇ ಒಂದು ಸರ್ಕಲ್ ಬಸ್ ಸ್ಟ್ಯಾಂಡ್ನಾಗ ಒಂದು ಮಹದೇವ ಮೈಲಾರ ಸರ್ಕಲ್ ಅಂತಲೂ ಐತಿ, ಅದನ್ನು ಮಾಡೀವಿ.
ಓಕೆ.
ಊರಾಗ ಒಂದು ಮೇನ್ ರೋಡ್ ಅವ್ರ ಹೆಸರಲ್ಲೇ ಮಾಡೀವಿ, ಮೈಲಾರ ಮಹದೇವಪ್ಪನವ್ರ ಕತೆ.
ಸೊ ಇದು ಮೈಲಾರ ಮಹದೇವಪ್ಪನವ್ರ ಕತೆ.
ಇನ್ನು ಹಾಂ ನಲ್ವತ್ತ್ಮೂರು ಹೇಳಿದ್ನಲ್ಲ, ಹತ್ತೊಂಬತ್ತು ನೂರ ನಲ್ವತ್ತ್ಮೂರು ಏಪ್ರಿಲ್ ಒಂದು.
ಎಷ್ಟು ವರ್ಷ ಅವ್ರು ತೀರ್ಕೊಂಡಾಗ? ಸೊ ಅವ್ರ ಹುತಾತ್ಮರಾದಾಗ ಎಷ್ಟು ವರ್ಷ? ಅಲ್ಲ, ಏಜ್ ಎಷ್ಟಿತ್ತು ಅವ್ರು?
ಅವ್ರಿಗೆ ಮೂವತ್ತು, ಇನ್ನಿಬ್ಬರು ಅವ್ರಿಗಿಂತ ಸಣ್ಣರು, ಅವ್ರಿಗೆ ಮೂವತ್ತಿತ್ತು.
ಹಾಂ,
ಇನ್ನಿಬ್ಬರು ಏನಿದ್ರು ಇಪ್ಪತ್ತು ಇಪ್ಪತ್ತಾರು ಇಪ್ಪತ್ತೇಳು ವಯಸ್ಸಿನರಿದ್ದರು. ಒಬ್ಬರು ತಿರ್ಕಪ್ಪ ಮಡಿವಾಳರು ಅಂತೇಳಿ, ಇನ್ನೊಬ್ಬರು ವೀರಯ್ಯ ಹಿರೇಮಠ ಅಂತೇಳಿ, ಮೂರು ಜನ.
ಮೈಲಾರ ಮಹದೇವಪ್ಪನವ್ರು ಯಾವ ಊರು ಮೂಲ ಅವ್ರದ್ದು?
ಅವ್ರ ಮೂಲ ಕ ಮೊಟೆಬೆನ್ನೂರು, ಇಲ್ಲೇ ಹಾವೇ ಬ್ಯಾಡಗಿ ತಾಲೂಕು.
ಕೋಟೆ ಬಂದಿರೋ ಮದುವೆ ಆಗಿತ್ತು ಅವ್ರಿಗೆ?
ಮದುವೆ ಆಗಿ ಒಂದು ಹೆಣ್ಣು ಕೂಸಿತ್ತು. ಅವ್ರು ಎಮ್ ಎಲ್ ಎ ಆಗಿದ್ರು ಮೊಟೆಬೆನ್ನೂರು.
ಯಾರು?
ಇವ್ರು ತೀರ್ಕೊಂಡ ಮೇಲೆ ಮಹದೇವಪ್ಪನವ್ರ ಹೆಂಡತಿ ಸಿದ್ದಮ್ಮ ಅವರು ಎಮ್ ಎಲ್ ಎ, ಎರಡು ಸಲ ಎಮ್ ಎಲ್ ಎ ಅವರು ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ. ಅವ್ರಿಗೆ ಒಂದು ಗ್ಯಾಸ್ ಏಜೆನ್ಸಿ ಸಿಕ್ಕಿತ್ತು.
ಹಾಂ,
ಆ ಏಜೆನ್ಸಿ ಮಾಡ್ಕೊಂಡು ಅವ್ರ ಮೊಮ್ಮಗ ಬೆಂಗಳೂರಾಗ ಅದಾನ. ಪ್ರತಿ ವರ್ಷ ರಾತ್ರಿ ಹನ್ನೆರಡು ಗಂಟೆ ಐದು ಮಿನಿಟ್ ಧ್ವಜಾರೋಹಣ ಮಾಡ್ತೇವೆ ಇಲ್ಲಿ ಆಗಸ್ಟ್ ಹದಿನೈದಕ್ಕೆ.
ಆಗಸ್ಟ್ ಹದಿನೈದು ಸಾವಿರ ಪ್ರತಿ ವರ್ಷ ಹನ್ನೆರಡು.
ಎಸ್, ಬರ್ರಿ ನೀವು ಅವತ್ತು. ನಿಮ್ಮ ನಂಬರ್ ತೊಗೋತಾನೆ ಈಗ ನಾನು, ನಿಮ್ಗೆ ಫೋನ್ ಮಾಡ್ತಾನೆ.
ಹಾಂ, ತಗೋರಿ ಸರ್, ಆಯಿತು.
ಆಮೇಲೆ ಆ ಹೊಡೆದಂಥ ಏನು ಇದು ಇರ್ತಿತ್ತಲ್ಲ ಹಣ, ಆ ಹಣನ ಬಡವ್ರಿಗೆ ಅಂತಾರೆ. ಮತ್ತೆ ಅದನ್ನೇನು ತೊಗೊಂಡು ಅವರು ತಿಂತಿದ್ದಿಲ್ಲ.
ತಮ್ಮ ಸ್ವಾರ್ಥಕ್ಕೆ ಮಾಡಲಿಲ್ಲ, ತಮ್ಮ ಸ್ವ ಸ್ವಂತಕ್ಕೆ ಮಾಡ್ತಾರೆ ಆ ಥರ.
ಹಾಂ, ಫಂಡ್ ಸ್ವತಂತ್ರ ಇಲ್ಲ ಇಲ್ಲ, ಅವರೆಲ್ಲ ಬ ಬಡವರಿಗೆ, ಕಲಿಯರಿಗೆ, ಯಾವ್ದಾರ ಬೋರ್ಡಿಂಗು ಇಂಥವು ಕೊಡೋರು ಅವರು.
ಹ್ಞೂ ಓಕೆ, ಈಗ ಅದವ್ರ ಸ್ಮಾರಕ.
ಅದು ಸ್ಮಾರಕ.
ಬರ್ರಿ ಸರ್ ನೋಡೋಣ.
ಇದು ಎಪ್ಪತ್ತ ಐದು ವರ್ಷದ್ದೇನು ಮೊನ್ನೆ ಇದಾತಲ್ಲ ಅದು, ಅದ್ರದ್ದು ಆ ಕಡೆದ್ದು, ಈ ಕಡೆದ್ದು ಮೊದ್ಲೇಕನ ಮಾಡಿಟ್ಟಾರ ಅವ್ರು.
ಸ್ವತಂತ್ರೋತ್ಸವ. ಹಾಂ, ಅದು ಓಕೆ. ಹ್ಞೂ ಹ್ಞೂ ಹ್ಞೂ
ಅವ್ರ ಹೆಸರು ಅದ ನೋಡ್ರಿ ಅದ್ರಾಗ. ಆಯಿತು, ನಮ್ಮ ಕೂಡ ಬರ್ರಿ, ನಮ್ದೊಂದು ಇಲ್ಲೇ ಊಟಕ್ಕೆ ಆಹ್ವಾನ ಮಾಡ್ಯಾರ, ಅಲ್ಲಿ ಅಷ್ಟರು ಕೂಡ ಊಟ ಮಾಡೋಣ, ಆಮೇಲೆ ನೀವು ಎಲ್ಲಿ ಹೋಗ್ತೀರಿ ಹೋಗ್ರಿ.
ನೀವು ಯಾವ ಯುದ್ಧ ಯುದ್ಧಕ್ಕೆ ಹೋಗಿದ್ರಾ? ನೀವು ಯುದ್ಧ ಯಾವ್ದಾದ್ರು?
ಯುದ್ಧ ಗಿದ್ದ ಏನು ನಾವು ನೆಡ ಹೋದಾಗ ಯುದ್ಧ ಆಗಿಲ್ಲ ಸರ್. ನಾನು ಏಯ್ಟಿ ಒಳಗೆ ಜಾಯ್ನ್ ಆಗಿದ್ದೆ, ನೈಂಟಿ ಏಯ್ಟ್ ಬಂದೆ.
ಹದಿನೆಂಟು ವರ್ಷ ಯಾವ ಯುದ್ಧನೇ ಆಗಿಲ್ಲ.
ಯುದ್ಧ ಆ ಟೈಮ್ನಾಗ ಯಾವ ಯುದ್ಧ ಆಗಿಲ್ಲ. ಯುದ್ಧ ಆಗಲಿಲ್ಲ ಅಂದರೆ ದಿನೇ ಯುದ್ಧ ಇದ್ದಂಗನ ಅಲ್ಲಿ ಅಷ್ಟು ಟಫ್ ಇರ್ತೈತೆ ಲೈಫ್. ನಾನು ಕಾಶ್ಮೀರದೊಳಗೆ ಐದು ವರ್ಷ ಇದ್ದೆ.
ಇಂಥ ಪವಿತ್ರವಾದ ಸ್ಥಳ ಸ್ನೇಹಿತರೆ, ಇಂಥ ತ್ಯಾಗ ಬಲಿದಾನ ಕಂಡಂಥ ಈ ಸ್ಥಳ, ಇದನ್ನು ನೋಡಿ, ಈ ಸ್ಮಾರಕವನ್ನು ನೋಡಿ, ಇದಕ್ಕೆ ಪ್ರತಿದಿನ ನಮಸ್ಕಾರ ಮಾಡಿ, ನಾವು ಇಂಥವರ ಕಥೆಗಳನ್ನು ಕೇಳಿ ಪ್ರೇರಿತರಾಗಿ ನಾವು ಈ ದೇಶಕ್ಕೋಸ್ಕರ, ಈ ನಾಡಿಗೋಸ್ಕರ ಏನಾದ್ರು ಮಾಡಬೇಕು ಅಂತ ಪ್ರೇರಿತರಾಗಬೇಕು ಅಂತ ಅನ್ನೋದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಆದರೆ ದುರಾದೃಷ್ಟವೋ ಅಥವಾ ನಮ್ಮ ಜನರ ಅಜ್ಞಾನವೋ ಏನೋ ಗೊತ್ತಿಲ್ಲ, ಅಥವಾ ನಮ್ಮ ನಾಡಿನ ಶಾಪವೋ ಏನೋ ಗೊತ್ತಿಲ್ಲ, ನಮ್ಮ ಜನ ಇದಕ್ಕೆ ಗೌರವ ಸೂಚಿಸೋದು ಬಿಡಿ. ನೋಡಿ, ಇಲ್ಲೆಲ್ಲ ಬಂದು ಇಲ್ಲೆಲ್ಲ ಗುಟ್ಕಾ ಅದು ಇದು ಉಗಿದು ಎಲ್ಲ ಕೆಂಪು ಕೆಂಪು ಮಾಡಿ ಅದನ್ನು ಹಾಳು ಮಾಡಿ ನೋಡಿ ಸ್ನೇಹಿತರೆ, ಎಷ್ಟು ದರಿದ್ರವಾಗಿ ಅದು ಗಬ್ಬೆಬ್ಸಿದ್ದಾರೆ ಅದನ್ನು. ಹೀಗೆಲ್ಲ ಮಾಡಬಾರ್ದಲ್ವಾ? ಹಾಂ, ಇದನ್ನೇನು ಬ್ರಿಟಿಷ್ನವ್ರು ಬಂದು ಮಾಡಿಲ್ಲಲ್ವಾ? ಈಗ ಈಗ ಮಾಡ್ತಿರೋದು ನಮ್ಮವರೇ ತಾನೆ. ಹಾಗಾಗಿ ಸ್ನೇಹಿತರೆ, ನಾನು ಕೇಳೋದೇನು ಅಂತಂದರೆ, ಇಲ್ಲಿರೋರು ಯಾರು? ಮೈಲಾರ ಮಹದೇವಪ್ಪನವರು. ಸೊ ಬ ಅತ್ಯಂತ ಕಿರಿಯ ವಯಸ್ಸಿಗೆ ತಮ್ಮ ಯುವಕ್ ಯುವಕರಾಗಿದ್ದಾಗಲೇ ತಮ್ಮ ಪ್ರಾಣನ ಈ ದೇಶಕ್ಕೋಸ್ಕರ ಅರ್ಪಿಸಿದಂಥ ಮಹಾತ್ಮ ಅವರು. ಅವರು ಮತ್ತು ಅವ್ರ ಜೊತೆಗಿದ್ದಂಥ ಇನ್ನಿಬ್ಬರು ವೀರ ಸೇನಾನಿಗಳು, ತಿರುಕಪ್ಪ ಮತ್ತು ಈರಪ್ಪ ಅಂತನ್ನೋರು. ಆದರೆ ಅಂಥವ್ರು ಪ್ರಾಣನೇ ಬಿಟ್ಟು ಇಲ್ಲಿ ಇಲ್ಲಿ ಹೋಗಿದ್ದಾರೆ. ಆದರೆ ನಮ್ಮ ಜನ ಅಂಥವ್ರನ್ನ ನೋಡಿ ಪ್ರೇರಿತರಾಗಿ ತಾವೇನೋ ಒಳ್ಳೆ ಕೆಲಸ ಮಾಡಿಬಿಟ್ಬಿಟ್ಟು ಅಲ್ಲಿ ಬಂದು ಹಿಂಗೆ ಉಗಿತಾರಲ್ಲ, ಅವ್ರಿಗೆ ಏನು ತೊಗೊಂಡು ಹೊಡಿಬೇಕು ಹೇಳಿ? ಅದು ಮಾಡಬಾರ್ದು ಅಂತ ನಾನು ಕೇಳ್ತೀನಿ ಸ್ನೇಹಿತರೆ. ಹಾಗಾಗಿ ಅಂಥವ್ರು ನೋಡಬೇಕು, ನಮ್ಮ ಮಕ್ಳು ಕರ್ಕೊಂಬಂದು ತೋರಿಸ್ಬೇಕು, ನೋಡ್ರೋ ಇಂಥವ್ರು ನಮ್ಮ ಹಿರಿಯರು ಈ ನಾಡಿನಲ್ಲಿ ಹುಟ್ಟಿದಂಥ ದೊಡ್ಡವ್ರು ಏನೇನೆಲ್ಲ ಮಾಡಿದ್ದಾರೆ, ನಾವೇನು ಮಾಡ್ಬೋದು ಇವತ್ತು? ಏನು ಬ ಪ್ರಾಣ ಬ ಬಲಿ ಕೊಡಿ, ಗುಂಡಿಗೆ ಬಲಿ ಕೊಡಿ ಅಂತ ಏನು ಕೇಳಲ್ಲ. ನಿಮ್ಮ ಮಾಡೋ ಕೆಲಸ ಸಿನ್ಸಿಯರಾಗಿ ಮಾಡಿ, ನಿಮ್ಮ ಪಾಲಿಗೆ ಒಂದು ಕೆಲಸನ ಅಚ್ಚುಕಟ್ಟಾಗಿ ಮಾಡಿ, ಅಷ್ಟೇ ನಾವು ಈ ದೇಶಕ್ಕೆ ಕೊಡುವಂಥ ದೊಡ್ಡ ಕೆಲಸ. ಅದು ಬಿಟ್ಬಿಟ್ಟು ಟೈಮ್ ವೇಸ್ಟ್ ಮಾಡಿಕೊಂಡು ಕಟ್ಟೆ ಮೇಲೆ ಕೂತ್ಕೊಂಡು ಅಂಡು ಕೆರ್ಕೊಂಡು ಓಡಾಡ್ಕೊಂಡು ಅಲ್ಲೂ ಉಳ್ಕೊಂಡು ಇಲ್ಲೂ ಉಳ್ಕೊಂಡು ತಪ್ಪದು. ಅದೊಂದು ನಾನು ಕೇಳ್ಕೊತೀನಿ, ದಯಮಾಡಿ ಇದು ಮಾಡಬೇಡಿ. ನನ್ನ ನಾನು ಹೇಳೋ ಮಾತನ್ನ ಮನಸ್ಸಿಗೆ ನೋವಾಗಿದ್ದರೆ ನಾನು ಏನೂ ಮಾಡೋಕ್ಕಾಗಲ್ಲ. ಆದರೆ ಮೈಲಾರ ಮಹಾದೇವಪ್ಪನವರ ತ್ಯಾಗ ಬಲಿದಾನ ಭಾಳ ದೊಡ್ಡದು, ಅದನ್ನಂತೂ ನಾವು ಯಾವತ್ತೂ ಸ್ಮರಿಸಲೇಬೇಕಾದಂಥದ್ದು.
ಇದು ದುರ್ಗೆ ನವ ನವದುರ್ಗೆಯರ ಅವತಾರ. ಅದು ಒಂಬತ್ತು ದಿನದ ಪೂಜಾ.
ಹ್ಞೂ
ನವದುರ್ಗಿಯರು ಒಂಬತ್ತು ಅವತಾರಲ್ಲ ನವದುರ್ಗಿಯರು. ಅದು ನಿಮಿತ್ತ ಒಂಬತ್ತು ಮಕ್ಕಳು, ಒಂಬತ್ತು ವರ್ಷದಿಂದ ಮಕ್ಕಳು ಬಂದು ಪೂಜೆ ಮಾಡೋದು. ಕರ್ಸ ಐದು ವರ್ಷ ಐದು ವರ್ಷ ಮಕ್ಕಳು
ಐದು ವರ್ಷದ ಒಳಗಿನ ಮಕ್ಕಳು ಪೂಜಾ.
ಓಹೋ, ಒಂಬತ್ತು ಮಕ್ಳಿಗೆ ಕರೆಸಿ ಪೂಜೆ ಮಾಡ್ತೀರಾ?
ಕರೆದು ಮಾಡ್ತೀನಿ.
ಹಾಂ, ಪೂಜಾ.
ತಾವು ಏನು ವೃತ್ತಿ ಮಾಡೋದು
ನಾನು principal, P U P U college principal ಇಲ್ಲಿ.
ಎಲ್ಲಿ?
ಇಲ್ಲೇ ಪಾಳಿಕೆರೆ ಕಾಲೇಜ್.
ಅಮ್ಮ, ಏನಮ್ಮ ಮಗು ಕಾಲಿಗೆ ಬಿದ್ಬಿಟ್ರೆ ಯಾಕೆ?
ಈಗ ನವದುರ್ಗಿಯರವರು, ನವದುರ್ಗಿಯರವರು.
ಹಾ, ಓ ದುರ್ಗೆ. ಓ, ಮಗು ಆಗಲಿ ದೊಡ್ಡವರಾಗಲಿ ದುರ್ಗಾ ಮಾತೆ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.